ಬಿ ಆರ್ ಪಾಟೀಲರ ಆಡಿಯೋ, ಇದನ್ನು ಲೀಕ್ ಅನ್ನೋದಿಲ್ಲ, ನಾನು ರಿಲೀಸ್ ಅಂತೀನಿ. ಇದನ್ನು ರಿಲೀಸ್ ಆಗಿದ್ದ ವಿವರಗಳನ್ನು ನೋಡಿದ್ರಿ. ನಮ್ಮ ಪೊಲಿಟಿಕಲ್ ಎಡಿಟರ್ ಪ್ರಶಾಂತ್ ನಾಥ್ ಮತ್ತು ನಮ್ಮ ಕಾಂಗ್ರೆಸ್ ಬೀಟ್ ರಿಪೋರ್ಟರ್ ಮಾರುತೇಶ್ ಇಬ್ಬರು ನೇರ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಇಬ್ಬರು ಪೈಕಿ ಯಾರು ಬಿಡುಗಡೆ ಮಾಡೋದಕ್ಕೆ ಸಾಧ್ಯ ಅಂದರೆ ಸಹಜ ಅದು ಬಿ ಆರ್ ಪಾಟೀಲ್ರು. ಮತ್ತು ಬಿ ಆರ್ ಪಾಟೀಲ್ರಿಗಿರುವ ಅಸಮಾಧಾನದ ಕಥೆ ನಮಗೆ ಗೊತ್ತು. ಸರ್ಕಾರ ಬಂದಾಗಿನಿಂದ ತಾವು ಶ ತಾವು ಸಚಿವರಾಗಿಲ್ಲ ಅನ್ನೋದು ಒಂದು ಅಸಮಾಧಾನ, ಮತ್ತು ಜಿಲ್ಲೆಯಲ್ಲಿ ಪ್ರಾಶಸ್ತ್ಯ ಸಿಗ್ತಾ ಇಲ್ಲ ಅನ್ನೋದು ಒಂದು ಅಸಮಾಧಾನ.
ಸಹಜ ಅದು. ಜೊತೆಗೆ ಯಾಕೆಂದ್ರೆ ಅವ್ರಿಗಿಂತ ಕಿರಿಯರಿರುವವರೆಲ್ಲ ಸಚಿವರಾಗಿದ್ದಾರೆ, ಒಳ್ಳೊಳ್ಳೆ ಪೋರ್ಟ್ಫೋಲಿಯೋಗಳು ಸಿಗ್ತಾ ಇದೆ. ನಾನು ಸೀನಿಯರ್ ಮೋಸ್ಟ್ ಇದ್ರೂ ಕೂಡ ಸರ್ಕಾರದಲ್ಲಿ ಸಚಿವರಾಗಿಲ್ಲ ಅನ್ನುವಂಥ ಬೇಸರ ಬಿ ಆರ್ ಪಾಟೀಲ್ ಅವರಿಗೆ ಸರ್ಕಾರ ಬಂದಾಗಲಿಂದಲೂ ಕೂಡ ಇದೆ. ಅದಕ್ಕೆ ಪರ್ಯಾಯವಾಗಿ ಸರ್ಕಾರದಿಂದ ತಾವು ಸಂತೃಪ್ತರಾಗುವಷ್ಟು ಅನುದಾನ ಸಿಗುತ್ತೆ ಅನ್ನುವಂಥ ನಿರೀಕ್ಷೆ ಕೂಡ ಬಿ ಆರ್ ಪಾಟೀಲ್ಗೆ ಇತ್ತು.
ಹ್ಮ್
ಆದರೆ ಅದು ಕೂಡ ಆಗದೇ ಇರುವ ಕಾರಣಕ್ಕಾಗಿ ಇತ್ತೀಚೆಗೆ ಅವರು ಸಿಎಂ ಸಲಹೆಗಾರರ ಹುದ್ದೆಗೂ ಕೂಡ ರಾಜೀನಾಮೆಯನ್ನ ನೀಡಿದ್ರು. ಅಂದ್ರೆ ಅವರ ಆಳಂದ ಕ್ಷೇತ್ರಕ್ಕೆ ಒಂದು ವಿಶೇಷ ಪ್ಯಾಕೇಜ್ ಅನ್ನ ಕೊಡಿ ಅನ್ನುವಂತಹ ಮನವಿಯನ್ನ ಮಾಡ್ಕೊಂಡಿದ್ರು, ಹೆಚ್ಚಿನ ಅನುದಾನವನ್ನು ನಿರೀಕ್ಷೆ ಮಾಡಿದ್ರು. ಆ ಕಾರಣದಿಂದ ಅವರು ಅಟ್ಲೀಸ್ಟ್ ಸಮಾಧಾನವಾಗಿ ಸರ್ಕಾರದಲ್ಲಿ ಇರಬಹುದು ಅನ್ನುವಂತಹ ಅಭಿಪ್ರಾಯ ಅವರಲ್ಲಿ ಇತ್ತು. ಆದ್ರೆ ಅದು ಕೂಡ ಈಡೇರ್ಲಿಲ್ಲ. ಸೊ ಆ ಕಾರಣಕ್ಕಾಗಿ ಅವರು ಸಿಎಂ ಸಲಹೆಗಾರ ಸ್ಥಾನಕ್ಕೂ ಕೂಡ ರಾಜೀನಾಮೆ ಕೊಟ್ಟರು. ಅದು ಕೂಡ ಸರ್ಕಾರಕ್ಕೆ ಡ್ಯಾಮೇಜ್ ಮಾಡ್ತು. ಅದಾದ್ಮೇಲೆ ಈಗ ಅವ್ರನ್ನ ರಾಜ್ಯ ಯೋಜನಾ ಆಯೋಗದ ಉಪಾಧ್ಯಕ್ಷರನ್ನಾಗಿ ಮಾಡಿ ಕೂರಿಸಲಾಗಿದೆ. ಆದ್ರೂ ಕೂಡ ಅವರು ಸಮಾಧಾನ ಆದಂಗೆ ಕಾಣಿಸ್ತಾ ಇಲ್ಲ. ಈಗ ಇನ್ನೊಂದು ಆಡಿಯೋ ಅವರೇ ರಿಲೀಸ್ ಮಾಡಿದ್ದಾರೆ ಅನ್ನೋದಂತೂ ಬಹುತೇಕ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆ ಕಾರಣಕ್ಕಾಗಿ ಬಿ ಆರ್ ಪಾಟೀಲ್ ಅವರು ಅಂದ್ರೆ ಈಗ ಬೇರೆ ಯಾರೋ ಫಸ್ಟ್ ಟೈಮ್ ಸೆಕೆಂಡ್ ಟೈಮ್ ಗೆದ್ದಂತ ಎಂ ಎಲ್ ಎಗಳು ಮಾತನಾಡಿದ್ರೆ ಅಥವಾ ಅವರೇನಾದ್ರು ಹೇಳ್ಕೊಂಡಿದ್ದು ಅವರ ಆರೋಪಗಳಾದ್ರೆ ಅಷ್ಟು ಮಹತ್ವ ಕೊಡ್ತಾ ಇರಲಿಲ್ಲ. ಆದ್ರೆ ಸರ್ಕಾರದಲ್ಲಿ ಬಹಳ ಸೀನಿಯರ್ ಮೋಸ್ಟ್ ಇರ್ತಕ್ಕಂತಹ ಶಾಸಕರು ಜೊತೆಗೆ ಈ ಹಿಂದೆ ಮೊದಲಿಗೆ ಅವರು ಪತ್ರ ಬರೆದು ಬಹಿರಂಗ ಆಗಿದ್ದನ್ನ ಗಮನಿಸಿದ್ರೆ ಅವರ ಜೊತೆಗೆ ಅದೇ ಮನಸ್ಥಿತಿಯಲ್ಲಿ ಇರ್ತಕ್ಕಂಥ ಸಾಕಷ್ಟು ಜನ ಹಿರಿಯ ಶಾಸಕರು ಇದ್ದಾರೆ ಅನ್ನೋದಂತೂ ಸ್ಪಷ್ಟ. ಬಿ ಆರ್ ಪಾಟೀಲ್ ಅವರ ಈ ಆರೋಪಗಳೇನಿದಾವೆ, ಈ ಆರೋಪಗಳಿಗೆ ಪೂರಕ ಅಥವಾ ಆರೋಪಗಳನ್ನ ಒಪ್ಕೊಳ್ಳಬಹುದಾದಂತ ಮನಸ್ಥಿತಿಯಲ್ಲಿ ಇರ್ತಕ್ಕಂಥ ಒಂದು ಶಾಸಕರ ಗುಂಪೆ ಕಾಂಗ್ರೆಸ್ನ ಒಳಗಡೆ ಇದೆ. ಈ ಹಿಂದೆ ಯಾರು ಆ ಪತ್ರಗಳಿಗೆ ಸಹಿ ಮಾಡಿದ್ರು, B R Patil letter head ಅಲ್ಲಿ ಸಚಿವರ ಕಾರ್ಯವೈಖರಿ ಸರಿ ಇಲ್ಲ, ಅದ ಅದನ್ನ ಸರಿಪಡಿಸೋದಕ್ಕೋಸ್ಕರ ನೀವು ಒಂದು ಶಾಸಕಾಂಗ ಪಕ್ಷದ ಸಭೆ ಕರೀರಿ ಅನ್ನುವಂಥ ಡಿಮ್ಯಾಂಡ್ಗೆ ಯಾರೆಲ್ಲ ಸಹಿ ಮಾಡಿದ್ರು ಅವರೆಲ್ಲರ ಮನಸ್ಥಿತಿಯೂ ಕೂಡ ಬಿ ಆರ್ ಪಾಟೀಲ್ರ ಮನಸ್ಥಿತಿಯ ರೀತಿಯೇ ಇದೆ ಅನ್ನೋದಂತೂ ಬಹಳ ಸ್ಪಷ್ಟ. ಈ ಸಾಕಷ್ಟು ಜನ ಶಾಸಕರಿಗೆ ಈ ಸರ್ಕಾರದಲ್ಲಿ ಅವರು ನಿರೀಕ್ಷೆ ಮಾಡ್ತಾ ಇರುವಂತಹ ಅನುದಾನಗಳು ಸಿಗ್ತಾ ಇಲ್ಲ. ಜೊತೆಗೆ ವರ್ಗಾವಣೆ ವಿಚಾರದಲ್ಲೂ ಕೂಡ ಶಾಸಕರು ಕೊಡುವಂತಹ ಪತ್ರಗಳಿಗೂ ಕಿಮ್ಮತ್ತು ಸಿಗ್ತಾ ಇಲ್ಲ.
ಯಾವುದೂ ಆಗ್ತಾ ಇಲ್ಲ ಅನ್ನುವಂಥ ಬೇಸರ ಸಹಜವಾಗೇ ಇದೆ. ಒಂದು ಕಡೆ ಸೀನಿಯರ್ ಆಗಿದ್ರು ಕ್ಯಾಬಿನೆಟ್ನ ಒಳಗಡೆ ಹೋಗ್ಲಿಕ್ಕೆ ಸಾಧ್ಯ ಆಗ್ಲಿಲ್ಲ ಅನ್ನುವಂಥ ಬೇಸರ ಒಂದು ಕಡೆ, ಇನ್ನೊಂದು ಕಡೆ ನಿರೀಕ್ಷಿತ ಪ್ರಮಾಣದಲ್ಲಿ ನಮ್ಗೆ ಅನುದಾನ ಬರದೆ ಕ್ಷೇತ್ರದ ಅಭಿವೃದ್ಧಿಗಳು ಸಾಧ್ಯ ಆಗ್ತಾ ಇಲ್ಲ ಮತ್ತು ನಾವು ಕೊಡುವಂತ ಪತ್ರಗಳಿಗೂ ಸಚಿವರುಗಳಿಂದ ಕಿಮ್ಮತ್ತುಗಳು ಸಿಗ್ತಾ ಇಲ್ಲ ಅನ್ನುವಂಥ ಬೇಸರ ಕೂಡ ಇದೆ. ಸೊ ಎಲ್ಲರ ಬೇಸರ, ಎಲ್ಲಾ ಬೇಸರದ ಪರಿಣಾಮವಾಗಿಯೇ ಬಹುಶಃ ಈ ಆಡಿಯೋ ಹೊರಗೆ ಬರೇ ಅವರೇ ಖುದ್ದು ರಿಲೀಸ್ ಮಾಡಿರೋದಕ್ಕೆ ಅದೇ ಪ್ರಮುಖವಾಗಿ ಕಾರಣ ಅಂತೂ ಇದೆ. ಆದ್ರೆ ಬಿ ಆರ್ ಪಾಟೀಲ್ ತಮ್ಮ ಅಸಮಾಧಾನವನ್ನ ಹೇಳ್ಕೊಳ್ಳುವಂತ ಕಾರಣದಿಂದಾಗಿ, ಹೌದು, ಈ ಹಿಂದೆ ಕೆಲ ವಿಚಾರಗಳನ್ನ ಮಾಧ್ಯಮಗಳ ಮುಂದೆಯೂ ಕೂಡ ಅವರು ಹೇಳಿದ್ದಾರೆ.
ಮಾಧ್ಯಮದ ಮುಂದೆ ಬಂದು ಹೇಳ್ಕೊಂಡಿದ್ರಾಗಿರೋದಪ್ಪ, ಹೌದ್ರಿ ನಾ ಮಾಡಿದೆ ಏನೀಗ ನನಗೆ ಅಸಮಾಧಾನ ಇದೆ ಅಂತ.
ಅದೇ ಈ ವಿಚಾರವನ್ನ ಹೇಳಿಕೊಳ್ಳುವಂತಹ ದಾರಿ ಆಯ್ಕೆ ಮಾಡಿಕೊಡುವಂತಹ ಸಂದರ್ಭದಲ್ಲಿ ಈ ತರದ ಒಂದು ಆಡಿಯೋ ಬಿಡೋದ್ರ ಮೂಲಕ ವಿಪಕ್ಷಗಳಿಗೂ ಆಹಾರವಾಗ್ತಾ ಇದ್ದಾರೆ. ಯಾಕಂದ್ರೆ ಪ್ರತಿ ಶಾಸಕಾಂಗ ಪಕ್ಷದ ಸಭೆಯಲ್ಲೂ ಕೂಡ ಬಿ ಆರ್ ಪಾಟೀಲ್ ಅವ್ರದ್ದು ಒಂದು ಧ್ವನಿ ಇದ್ದೇ ಇರ್ತಿತ್ತು. ಶಾಸಕರ ವಿಚಾರವಾಗಿರ್ಬೋದು, ವರ್ಗಾವಣೆ ವಿಚಾರವಾಗಿರ್ಬೋದು, ಅನುದಾನದ ವಿಚಾರವಾಗಿರ್ಬೋದು, ಇದೆಲ್ಲ ವಿಚಾರದ ಬಗ್ಗೆ ಶಾಸಕಾಂಗ ಪಕ್ಷದ ಸಭೆಗಳಲ್ಲಿ ಅವ್ರದ್ದೊಂದು ದೊಡ್ಡ ಧ್ವನಿ ಯಾವಾಗ್ಲೂ ಇದ್ದೇ ಇರ್ತಿತ್ತು. ಅಲ್ಲಿ ಅವರು ಜೋರ್ ಮಾಡಿ ಕೇಳ್ಬೋದಾಗಿತ್ತು ಎಲ್ಲ ಇದು. ಆದ್ರೆ ಈಗ ಈಗ ಏನಾಗ್ತಾ ಇದೆ, ಇದು ಬರೀ ಬಿ ಆರ್ ಪಾಟೀಲ್ರ ಅಸಮಾಧಾನ ಆಗಿ ಮಾತ್ರ ಉಳಿದಿಲ್ಲ, ವಿಪಕ್ಷಗಳಿಗೆ ಆಹಾರ ಆಗಿದೆ. ಸರ್ಕಾರದ ಕಾರ್ಯವೈಖರಿ ಹೇಗಿದೆ ಅನ್ನೋದನ್ನ ಸ್ವತಃ ಕಾಂಗ್ರೆಸ್ ಪಕ್ಷದ ಶಾಸಕರುಗಳೇ ಅದನ್ನು ಬಹಿರಂಗ ಮಾಡ್ತಾ ಇದ್ದಾರೆ ಅನ್ನುವಂಥದ್ದಿದೆ. ಹೈಕಮಾಂಡ್ ಗಮನಕ್ಕೂ ಕೂಡ ಈ ವಿಚಾರಗಳು ತಲುಪ್ತಾ ಇದ್ದಾವೆ. ಹೀಗಾಗಿ ಈ ಸರ್ಕಾರಕ್ಕೆ ಒಂದರಿಂದ ಒಂದು ಹಂತಕ್ಕೆ ಯಾವ ಪ್ರಮುಖವಾದಂತಹ ಭ್ರಷ್ಟಾಚಾರದ ಆರೋಪಗಳನ್ನ ನಾವು ಬಂದ್ರೆ ಭ್ರಷ್ಟಾಚಾರವನ್ನ ಕಂಟ್ರೋಲ್ ಮಾಡ್ತೀವಿ, ಫಾರ್ಟಿ ಪರ್ಸೆಂಟ್ ಕಮಿಷನ್ ಸರ್ಕಾರವನ್ನ ಕಿತ್ತೋಗಿರಿ ಅನ್ನುವಂತಹ ಕ್ಯಾಂಪೇನ್ ಮಾಡಿ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ಗೆ ಪದೇ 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 ಭ್ರಷ್ಟಾಚಾರದ ಆರೋಪಗಳು ಅವರಿಗೆ ಮೆತ್ತಿಕೊಳ್ತಾ ಇರುವಂತದ್ದು ಒಂದು ದೊಡ್ಡ ಹೊಡೆತ ಮತ್ತು ದೊಡ್ಡ ಹಿನ್ನಡೆ ಅನ್ನೋದಂತೂ ಬಹಳ ಸ್ಪಷ್ಟ. ಜೊತೆಗೆ ವಸತಿ ಇಲಾಖೆಯ ವಿಚಾರಕ್ಕೆ ಬರೋದೇ ಆದ್ರೆ ಅಲ್ಲಿ ಈ ಹಿಂದೆ ಜಮೀರ್ ಅಹ್ಮದ್ ಅವರಿಗೆ ಖುದ್ದು ವಸತಿ ಇಲಾಖೆಯ ಗುತ್ತಿಗೆದಾರರೇ ಪತ್ರ ಬರೆದಿದ್ರು, ನಿಮ್ಮ ಇಲಾಖೆಯಲ್ಲಿ ಬಾಕಿ ಬಿಲ್ ಪಾವತಿ ಮಾಡಲಿಕ್ಕೆ ಕಮಿಷನ್ ಕೇಳ್ತಾರೆ ಅನ್ನುವಂತಹ ಆರೋಪವನ್ನ ಮಾಡಿ ಗುತ್ತಿಗೆದಾರರು ಸ್ವತಃ ಜಮೀರ್ ಅಹ್ಮದ್ ಅವರಿಗೆ ಖುದ್ದು ಪತ್ರವನ್ನ ಬರೆದಿದ್ರು. ಜೊತೆಗೆ ಜಮೀರ್ ಅಹ್ಮದ್ ಅವರು ಸ್ಪಷ್ಟನೆ ಕೊಟ್ಟರು, ಅವ್ರು ಯಾರು ನಮ್ಮ ಇಲಾಖೆಯ ಗುತ್ತಿಗೆದಾರರಲ್ಲ ಅನ್ನೋ ರೀತಿಯಲ್ಲಿ ಮಾತನಾಡೋದು. ಅಂದ್ರೆ ಈ ಇಲಾಖೆಯಲ್ಲೂ ಕೂಡ ಭ್ರಷ್ಟಾಚಾರ ಇದೆ ಅನ್ನುವಂತಹ ಬೆಳವಣಿಗೆಗಳಾಗೋದಕ್ಕೆ ಕೇವಲ ಬಿ ಆರ್ ಪಾಟೀಲ್ ಅವರು ಇವತ್ತಿನ ಆಡಿಯೋ ಅಲ್ಲ, ಈ ಹಿಂದೆ ಆಗಿರ್ತಕ್ಕಂಥ ಬೆಳವಣಿಗೆಗಳು ಕೂಡ ಕಾರಣವಾಗಿದ್ದಾವೆ. ಆ ಎಲ್ಲಾ ಕಾರಣಗಳಿಂದಾಗಿಯೂ ಕೂಡ ವಸತಿ ಇಲಾಖೆಯ ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋದು ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗತ್ತೆ ಅಜಿತ್.
ಎಸ್.
ಇದು Asianet news network ಪ್ರಸ್ತುತಿ.